Hi guys, welcome to Smiling Star YouTube channel. Guys, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಗೈಸ್, ಇವತ್ತು ನಾನೊಬ್ಬರು ಕವಿ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಇವರು ರಾಷ್ಟ್ರದ ಮೊದಲನೇ ಕವಿ ಅಂತ ಕೂಡ ಗುರುತಿಸ್ಕೊಂಡಿದ್ದೆ. ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಅಂದರೆ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆಯೇ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಹಾಗೆ ಆಲ್ ಬಟನ್ನ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗುತ್ತೆ ಅಂತ ಹೇಳ್ತಾ ಫ್ರೆಂಡ್ಸ್, ಲೇಟ್ ಲ್ಯಾಗ್ ಮಾಡದೆ ಬನ್ನಿ ಫ್ರೆಂಡ್ಸ್, ವೀಡಿಯೋಸ್ ಒಳಗಡೆ ಹೋಗೋಣ. ಗೈಸ್, ನಾನು ಹೇಳಕ್ಕೆ ಬಂದಿರೋ ಕವಿ ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಯಾರು ಹೇಳ್ತೀನಿ. ಅವರು ಪೂರ್ತಿ ಹೆಸರು ಬಂದು ಗುಗ್ಗೂರು ಶಾಂತವೀರಪ್ಪ ಶಿವರುದ್ರಪ್ಪ ಅಂತ ಅವರ ಹೆಸರು. ಇವ್ರನ್ನ ಶಾರ್ಟಾಗಿ ಎಲ್ಲರೂ GS Shivarudrappa ಅಂತ ಕರೀತಾರೆ. ಗುಗ್ಗೂರು ಶಾಂತವೀರಪ್ಪ ಶಿವರುದ್ರಪ್ಪ, GS Shivarudrappa. ಹಿಂಗೆ ಹೆಸರು ನಮ್ಮ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಇವ್ರ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ ಇವತ್ತು ನಾನು. ಫ್ರೆಂಡ್ಸ್, ಅವರು ಹುಟ್ಟಿದ್ದು 1926 ಫೆಬ್ರವರಿ 7ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಎಂಬ ತಾಲೂಕಿನ ಈಸೂರು ಎಂಬ ಗ್ರಾಮದಲ್ಲಿ ಇವರು ಜನಿಸ್ತಾರೆ. ಫ್ರೆಂಡ್ಸ್, ಇವರ ತಂದೆ ಹೆಸರು ಬಂದು ಶಾಂತ ವೀರಪ್ಪ, ತಾಯಿಯ ಹೆಸರು ವೀರಮ್ಮ. ಫ್ರೆಂಡ್ಸ್, ಇವರು ಪ್ರಾಥಮಿಕ ಶಿಕ್ಷಣವನ್ನು ಹೊನ್ನಳ್ಳಿಯಲ್ಲಿ ಇವರು ಅವರ ಶಿಕ್ಷಣವನ್ನು ಮಾಡ್ತಾರೆ. ಪ್ರೌಢ ಶಿಕ್ಷಣಕ್ಕಾಗಿ ಇವರು ದಾವಣಗೆರೆಗೆ ಬರ್ತಾರೆ. ಫ್ರೆಂಡ್ಸ್, ಹಾಗೇನೆ ಇವರ ಕಾಲೇಜಿನ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಹಾಗೆ ಇವರು ಮೈಸೂರಿನ ಮಹಾರಾಜಾಸ್ ಕಾಲೇಜಿನಲ್ಲಿ BA ಪದವಿಯನ್ನು ಕೂಡ ಮುಗಿಸ್ತಾರೆ. ಫ್ರೆಂಡ್ಸ್, ಇವರು ಹಲವಾರು ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಹಾಗೆ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿದೆ GS Shivarudrappa ಅವರಿಗೆ. ಫ್ರೆಂಡ್ಸ್, ಇವರು ಒಂದು ಕೃತಿಗೆ ಇವ್ರಿಗೆ ಡಾಕ್ಟರೇಟ್ ಕೂಡ ಬಂದಿದೆ. ಸೌಂದರ್ಯ ಸಮೀಕ್ಷೆ ಅಂತ ಕೃತಿ ಬರೆದಿದ್ದಾರೆ. ಆ ಕೃತಿಗೆ ಇವರಿಗೆ ಡಾಕ್ಟರೇಟ್ ಪ್ರಶಸ್ತಿ ಕೂಡ GS Shivarudrappa ಅವರಿಗೆ ಬಂದಿದೆ. ಫ್ರೆಂಡ್ಸ್, ಎಷ್ಟು ಹೆಮ್ಮೆಯಾದ ವಿಷಯ ಅಲ್ವಾ? ಡಾಕ್ಟ್ರೇಟ್ ತಗೊಳ್ಳೋದೇನು ದೊಡ್ಡ ವಿಷಯನ, ದೊಡ್ಡ ವಿಷಯ ಅಲ್ವಾ ಫ್ರೆಂಡ್ಸ್? ಅದು ಏನು ಚಿಕ್ಕ ವಿಷಯನ? ಡಾಕ್ಟ್ರೇಟ್ ತೊಗೊಂಡಿದ್ದಾರೆ ತುಂಬ ಗ್ರೇಟ್. ಡಾಕ್ಟ್ರೇಟ್ ತಗೊಂಡಿದ್ದಕ್ಕೆ ತುಂಬ ಅವ್ರಿಗೆ ಖುಷಿಯಾಗಿರುತ್ತೆ. ನೀವು ಕೂಡ ಡಾಕ್ಟ್ರೇಟ್ ತೊಗೋಬೋದು ಅಂದ್ಕೊಂಡಿದ್ದೀರಾ ಯಾರಾದರೂ? ಯಾರಾದರೂ ಅಂದ್ಕೊಂಡಿದ್ರೆ ಕಮೆಂಟ್ ಮಾಡಿ, ನನಗೂ ಡಾಕ್ಟ್ರೇಟ್ ತೊಗೋಬೇಕಂತ ಆಸೆ ಇದೆ ಅಂತ. ಫ್ರೆಂಡ್ಸ್, ಇವರು ಕೃತಿಗಳು ಬರೆದಿರೋ ಕೃತಿಗಳು ನಿಮ್ಗೆ ಒಂದು 4 ಕೃತಿ ನಾನು ಹೇಳ್ತೀನಿ. ಇವರು 4 ಕೃತಿಗಳು ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಸಾಮಗಾನ, ಹಾಗೆಯೇ ಒಲವು ಚೆಲುವು, ದೀಪದ ಹೆಜ್ಜೆ, ಅನಾವರಣ. ಇನ್ನೂ ಸುಮಾರು ಕೃತಿಗಳಿದೆ, ಸದ್ಯಕ್ಕೆ ನಿಮಗೆ ಇಷ್ಟು ಹೇಳ್ಕೊಟ್ಟಿದ್ದೀನಿ. ಇನ್ನೂ ಟೈಮ್ ಸಿಕ್ಕಿದಾಗ ನಿಮಗೆ ಇವ್ರ ಬಗ್ಗೆ ಒಂದು ಲಾಂಗ್ ವಿಡಿಯೋನ ಮಾಡಿ ನಾನು ಎಕ್ಸ್ಪ್ಲೇನ್ ಮಾಡಿಕೊಡ್ತೀನಿ. ಫ್ರೆಂಡ್ಸ್, ಇವ್ರ ವಿಷಯಗಳು ಓದ್ತೀರಿ ಎಷ್ಟು ಚೆನ್ನಾಗಿದೆ ಅನಿಸುತ್ತೆ ಅಲ್ವಾ? ನನಗೂ ಕೂಡ ಅವ್ರು ಓದಿ ನಿಮ್ಗೆ ಹೇಳ್ಕೊಡ್ಬೇಕು ಅಂದಾಗ ಓದ್ಕೊಂಡಾಗ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದನ್ನು ನಿಮಗೆ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಇವರು ಪ್ರಶಸ್ತಿಗಳ ಕಡೆ ಹೋಗೋಣ. ಇವಾಗ ಎಷ್ಟು ಪ್ರಶಸ್ತಿ ತೊಗೊಂಡಿದ್ದೀನಿ ಅಂತ ಹೇಳ್ಕೊಂಡು ಹೋಗ್ತೀನಿ, ನೀವು ನೋಡಿ ಫ್ರೆಂಡ್ಸ್, ಯಾರು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ವಿಡಿಯೋ ತುಂಬ ಚೆನ್ನಾಗಿದೆ. ಹಾಗೆ ಜಿಎಸ್ ಶಿವರುದ್ರಪ್ಪ ಅವ್ರ ಬಗ್ಗೆ ಇನ್ನೂ ಚೆನ್ನಾಗಿರುತ್ತೆ, ನೋಡಿ ವಿಡಿಯೋನ ಫ್ರೆಂಡ್ಸ್. ಇವ್ರಿಗೆ ಮೊದಲನೇ ಪ್ರಶಸ್ತಿ 1982ರಲ್ಲಿ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಎಂಬ ಪ್ರಶಸ್ತಿ ಕೂಡ ಸಿಗುತ್ತೆ ಫ್ರೆಂಡ್ಸ್. ಹಾಗೇನೆ 1998ರಲ್ಲಿ ಇವರಿಗೆ ಪಂಪ ಪ್ರಶಸ್ತಿ ಕೂಡ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಪ್ರಶಸ್ತಿ. ಹಾಗೆ ಇವರಿಗೆ 2000 ಇಸ್ವಿಯಲ್ಲಿ ಇವರಿಗೆ ಒಂದು ಪ್ರಶಸ್ತಿ ಸಿಗುತ್ತೆ. ಯಾವ್ದಿರ್ಬೋದು ಥಿಂಕ್ ಮಾಡ್ತೀರಲ್ಲ, ನಾನೇ ಹೇಳ ನಿಮಗೆ. ಓಕೆ, ನಾನೇ ಹೇಳ್ತೀನಿ ಬಿಡಿ. ಇವ್ರಿಗೆ 2000 ಇಸ್ವಿಯಲ್ಲಿ ಯಾವ ಪ್ರಶಸ್ತಿ ಸಿಗುತ್ತೆ ಅಂದರೆ, 2000 ಇಸ್ವಿಲಿ ಇವರಿಗೆ ಫ್ರೆಂಡ್ಸ್ ಮಾಸ್ತಿ ಎಂಬ ಪ್ರಶಸ್ತಿ ಸಿಗುತ್ತೆ. ನಾನು ಹೇಳ್ಬಿಟ್ಟಿದ್ದೀನಿ, ಇರಲಿ ಫ್ರೆಂಡ್ಸ್, ನಿಮ್ಗೊಂದು ಚಾನ್ಸ್ ಕೊಡೋಣ ಮುಂದಿನ ವಿಡಿಯೋದಲ್ಲಿ ಫ್ರೆಂಡ್ಸ್. ಹಾಗೆಯೇ 2001ರಲ್ಲಿ ಇವ್ರಿಗೆ ಹಂಪಿ ವಿಶ್ವವಿದ್ಯಾಲಯದಲ್ಲಿ ನಾಡೋಜ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೂಡ ಸಿಗುತ್ತೆ 2001ನೇ ಇಸ್ವಿಲಿ. ಸೂಪರ್ ಅಲ್ವಾ ಫ್ರೆಂಡ್ಸ್? ತುಂಬ ಖುಷಿ ಆಯಿತು ನನಗಂತೂ ಫ್ರೆಂಡ್ಸ್. ಹಾಗೇನೆ ಇವರು 2004ನೇ ಇಸ್ವಿಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಗೌರವ ಡಿಲೀಟ್ ಎಂಬ ಪ್ರಶಸ್ತಿನ ಕೂಡ ಪಡ್ಕೋತಾರೆ 2004ನೇ ಇಸ್ವಿಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಫ್ರೆಂಡ್ಸ್. ಹಾಗೇನೆ 2006ರಲ್ಲಿ ಇವರು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಗೌರವ ಡಿಲೀಟ್ ಎಂಬ ಪ್ರಶಸ್ತಿನ ಕೂಡ ಪಡ್ಕೋತಾರೆ 2006ರಲ್ಲಿ. ಹಾಗೆಯೇ 2007ರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇವರಿಗೆ ಗೌರವ ಡಿಲೀಟ್ ಎಂಬ ಪ್ರಶಸ್ತಿ ಕೂಡ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಬಂದರೆ 2010ರಲ್ಲಿ ಇವರಿಗೆ ನೃಪತುಂಗ ಎಂಬ ಪ್ರಶಸ್ತಿ ಕೂಡ ಸಿಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಇವ್ರದ್ದು ಪ್ರವಾಸ ಕಥನ ಕೂಡ ಇದೆ ನೋಡಿ. ಸೂಪರ್ ಅಲ್ವಾ? ಇಂಟ್ರೆಸ್ಟಿಂಗ್ ಇದೆ. ಎಲ್ಲೋಗಿ ಇರ್ಬೋದು ಇವರು ಅಂತನಾ. ಮಾಸ್ಕೋದಲ್ಲಿ 22 ದಿನ, ರಷ್ಯಾದಲ್ಲಿದೆ ಮಾಸ್ಕೋ ಎಂಬ ಊರೋದು, ಅಲ್ಲಿ 22 ದಿನ. ಹಾಗೇನೆ ಅಮೆರಿಕಾದಲ್ಲಿ ಕನ್ನಡಿಗ ಇವರು ಅಲ್ಲಿಗೆ ಪ್ರವಾಸಕ್ಕೆ ಹೋಗಿರ್ತಾರೆ. ಅಲ್ಲಿ ಬಂದು ಅದರ ಅನುಭವನೇ ಕಥನ ರೂಪದಲ್ಲಿ ಬರೆದಿದ್ದಾರೆ. ಮಾಸ್ಕೋದಲ್ಲಿ 22 ದಿನ, ಅಮೆರಿಕಾದಲ್ಲಿ ಕನ್ನಡಿಗ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್?
ಅವ್ರ ಬುಕ್ಸ್ ಎಲ್ಲ ಸಿಗುತ್ತೆ, ತಗೊಂಡು ದಯವಿಟ್ಟು ಸ್ಟಡಿ ಮಾಡಿ, ಓದಿ, ಇನ್ಫಾರ್ಮೇಷನ್ ಪಡ್ಕೊಳ್ಳಿ. ಎಲ್ಲ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಯಾವುದು ಯೂಸ್ ಆಗಲ್ಲ ಅಂತ ಏನಿಲ್ಲ. ಎಲ್ಲನೂ ಕಲ್ತ್ಕೊಳ್ಳಿ, ನೀವು ಕೂಡ ನಾಲ್ಕು ಜನ ಕಲಿಸಿ. ಹಾಗೆ ನಿಂತಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಹಾಕೊಟ್ಟ ಮಾರ್ಗದರ್ಶನದಲ್ಲಿ ನೀವೆಲ್ಲ ನಡೀರಿ, ನಿಮ್ಮ ಫ್ರೆಂಡ್ಸ್ನೆಲ್ಲ ನಡೆಸಿ. ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲ ದಯವಿಟ್ಟು ಹೆಲ್ಪ್ ಮಾಡಿ ಫ್ರೆಂಡ್ಸ್. ಮನುಷ್ಯತ್ವ ಇರಬೇಕು, ಮನುಷ್ಯ ಅಂತ ಹುಟ್ಟಿದ ಮೇಲೆ ಆವಾಗಲೇ ಮನುಷ್ಯ ಅನ್ಸ್ಕೊಳಕ್ಕೆ ಸಾಧ್ಯ. ಈ ಕಾಲದಲ್ಲಿ ಏನಕ್ಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಇಲ್ಲೆಲ್ಲ ಕಡೆ ನಾನು ಚೆನ್ನಾಗಿದೆ ಸಾಕು ಅಂತ ತುಂಬ ಜನ ಇರ್ತಾರೆ. ಆಗ ನೀವು ಆಗಬಾರ್ದು. ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನೋಡಿ ನೀವು ಕೂಡ ಒಂದು ಮೋಟಿವ್ ಆಗಬೇಕು. ಇಂಥ ಒಳ್ಳೊಳ್ಳೆ ಬುಕ್ಸ್ಗಳನ್ನ ಓದಿ, ಒಳ್ಳೊಳ್ಳೆ ವ್ಯಕ್ತಿಗಳ ಬಗ್ಗೆ ಸ್ಟಡಿ ಮಾಡಿ ತಿಳ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡ್ತಾ ನೀವು ಕೂಡ ಒಳ್ಳೆಯರಾಗಿರಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೂಡ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆಯೇ ಫ್ರೆಂಡ್ಸ್, ಇವರು 2013 ಡಿಸೆಂಬರ್ 23ರಲ್ಲಿ ತೀರ್ಕೊಬಿಡ್ತಾರೆ ನೋಡಿ. ಒಂದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಈಸೂರು ಎಂಬ ಗ್ರಾಮದಲ್ಲಿ ಹುಟ್ಟಿ ಇವರು ಹೊನ್ನಳ್ಳಿಗೆ ಹೋಗ್ತಾರೆ, ದಾವಣಗೆರೆಗೆ ಹೋಗ್ತಾರೆ, ಮೈಸೂರಿಗೆ ಬರ್ತಾರೆ. ಹಾಗೇನೆ ಶಿಕಾರಿ ಇದು ರಷ್ಯಾದಲ್ಲಿ ಹೋಗಿ ಪ್ರವಾಸಗಳನ್ನು ಮಾಡ್ತಾರೆ. ಎಷ್ಟು ಖುಷಿಯಾದ ವಿಷಯ ಅಲ್ವಾ? ಮಾಸ್ಕೋ, ರಷ್ಯಾದಲ್ಲಿ ಮಾಸ್ಕೋದಲ್ಲಿ ಪ್ರವಾಸದಲ್ಲಿ ಇರ್ತಾರೆ. ಅಮೇರಿಕಾದಲ್ಲಿ ಹೋಗಿ ಕನ್ನಡಿಗ ಅಂತ ಪ್ರವಾಸಗಳನ್ನು ಮುಗಿಸಿ ಬಂದು ಅವರ ಅನುಭವಗಳನ್ನ ಕೃತಿಗಳೆಲ್ಲ ಬೇಕಾದ್ರೆ ಎಷ್ಟೊಂದು ಕೃತಿಗಳು, ಡಾಕ್ಟರೇಟ್ ಎಲ್ಲ ಪಡ್ಕೊಂಡು ನಾಡಿಗೆ ಒಂದು ಮಾರ್ಗದರ್ಶಕರಾಗಿ ಇವರು ಒಂದು ಮಾರ್ಗದರ್ಶನ ಹಾಕಿ ಇನ್ನೆಲ್ಲ ಬಿಟ್ಟೋಗಿದ್ರೆ. ಸುಮ್ಮನೆ ಅಂತೂ ಹೋಗಿಲ್ಲ, ಒಂದು ಮಾರ್ಗದರ್ಶನ ಹಾಕೊಟ್ಟಿದ್ರೆ ಆ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೆಯೋಣ ಅಂತ ಹೇಳ್ತಾ, ನೀವು ಕೂಡ ನಡೀರಿ, ನಿಮ್ಮ ಜೊತೆಲಿರೋನೆಲ್ಲ ನಡೆಸಿ, ಒಳ್ಳೆ ದಾರಿಯಲ್ಲಿ ಹೋಗಿ, ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಬಯಸಿ, ಒಳ್ಳೆಯದನ್ನೇ ನೋಡಿ ಫ್ರೆಂಡ್ಸ್. ಆದಷ್ಟು ಒಳ್ಳೆಯದನ್ನೇ ನೋಡಬೇಕು, ಕೆಟ್ಟದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬ, ನನಗಂತೂ ತುಂಬ ಇಷ್ಟ ಆಯ್ತು ನಿಮ್ಗೆ ಹೇಳಿದ್ದಕ್ಕೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗದೆ ಡಿಸ್ಲೈಕ್ ಮಾಡಿ, ಎರಡರಲ್ಲಿ ಒಂದು ಮಾಡಿ. ಹಾಗೆ ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಬಟನ್ನ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಮೂಲಕ ಸಿಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಜೊತೆ ನಿಮಗೆ ನಾಳೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್. ಧನ್ಯವಾದಗಳು.